ನಮಸ್ಕಾರಗಳು. ಇಲ್ಲಿ ಸೇರಿರುವಂಥ ಎಲ್ಲ ಹಿರಿಯ ಬುದ್ಧಿಜೀವಿಗಳಿಗೆ ಹಾಗೂ ಕಲಿಕಾರ್ಥಿಗಳಿಗೆ ಮತ್ತೊಮ್ಮೆ ನಮಸ್ಕಾರಗಳನ್ನು ತಿಳಿಸುತ್ತಾ, ನನ್ನ ಹೆಸರು ಅನಸೂಯ, ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನಿಂದ ಬಂದಿದ್ದೇನೆ. ಬಸವೇಶ್ವರ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ರಾಮದುರ್ಗ. ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯಲ್ಲಿ ಕನ್ನಡ ಭಾಷಾ ಶಿಕ್ಷಕಿಯಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಾನು ಮಾತನಾಡುವಂಥ ವಿಷಯ ಕನ್ನಡ ಭಾಷೆ ಬಗ್ಗೆ. ಹಚ್ಚೆಯು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಇದು ಡಿ ಎಸ್ ಕರ್ಕಿಯವರು ಬರೆದಂಥ ಒಂದು ಸುಂದರವಾದಂಥ, ಪ್ರಚಲಿತವಾದಂಥ, ಪ್ರಸಿದ್ಧವಾದಂಥ ಒಂದು ಗೀತೆಯಾಗಿದೆ. ಇದು ಡಿ ಎಸ್ ಕರ್ಕಿಯವರು ನಮ್ಮ ರಾಮದುರ್ಗ ತಾಲೂಕಿನ ಭಾಗೋಜಿಕೊಪ್ಪದ ಜನಿಸಿದಂಥ ಅಂಥ ತಾ ಪ್ರದೇಶದಲ್ಲಿ ಇರುವಂಥ ನಾನು ಧನ್ಯ ಅಂತ ನಾನು ಭಾವಿಸ್ತಾ ಇದ್ದೇನೆ. ಸಾಲಿ ರಾಮಚಂದ್ರ ರಾಯರು ಕೂಡ ನಮ್ಮ ರಾಮದುರ್ಗದವರು ಎನ್ನುವಂಥ ಹೆಮ್ಮೆ ನನಗಿದೆ. ಕನ್ನಡ ಭಾಷೆ ಇವತ್ತು ಮಕ್ಕಳಲ್ಲಿ ಏನಪ್ಪಾ ಅಂತಂದ್ರೆ ಆಂಗ್ಲ ಮಾಧ್ಯಮ ಭಾಷೆ ಶಾಲೆಯಲ್ಲಿ ಓದುವಂಥ ಮಕ್ಕಳಿಗೆ ಕನ್ನಡ ಕಲೀಲಿಕ್ಕೆ ತುಂಬ ಕಷ್ಟಪಡ್ತಾ ಇದ್ದಾರೆ ಅಂತ. ಅದು ಪ್ರಾಥಮಿಕ ಶಾಲಾ ಹಂತದಿಂದಲೇ ಮಕ್ಕಳಿಗೆ ಏನಪ್ಪಾ ಅಂತಂದ್ರೆ ನಾವು ಕನ್ನಡ ಭಾಷೆಯಲ್ಲಿ ಹುಟ್ಟಿ ಬೆಳೆದು ಕನ್ನಡ ಭಾಷೆಯನ್ನು ಮಾತನಾಡಲಿಕ್ಕೆ, ಓದಲಿಕ್ಕೆ, ಬರೀಲಿಕ್ಕೆ ಏನಪ್ಪಾ ಅಂತಂದ್ರೆ ಅವ್ರಿಗೆ ಕಷ್ಟ ಅನ್ನುವಂಥ ಒಂದು ರೀತಿಯಲ್ಲಿ ನಾವು ಇವತ್ತು ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ನೋಡ್ತಾ ಇದ್ದೇವೆ. ಅದಕ್ಕಾಗಿ ಪ್ರತಿಯೊಬ್ಬ ಮಗು ಅಥವಾ ವಿದ್ಯಾರ್ಥಿ ಕನ್ನಡ ಭಾಷಾಭಿಮಾನವನ್ನು ಏನಪ್ಪಾ ಅಂದ್ರೆ ಬೆಳೆಸ್ಕೋಬೇಕು. ಆ ನಿಟ್ಟಿನೊಳಗೆ ನಾವೆಲ್ಲ ಶಾಲಾ ಶಿಕ್ಷಕರಾಗಿರುವುದರಿಂದ ಪ್ರಾಥಮಿಕ ಹಂತದಿಂದಲೇ ಏನಪ್ಪಾ ಅಂತಂದ್ರೆ ಮಕ್ಕಳಿಗೆ ಒಂದು ಒಳ್ಳೆಯ ಫೌಂಡೇಶನ್ ಏನಪ್ಪಾ ಅಂದ್ರೆ ಅವ್ರಿಗೆ ಹಾಕಿದರೆ ಕನ್ನಡ ಭಾಷೆ ಅಭಿಮಾನ ರೂಢಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದು. ಅನೇಕ ಕವಿಗಳೇನಪ್ಪ ಅಂದ್ರೆ ಕನ್ನಡಕ್ಕಾಗಿ ಕೈ ಕನ್ನಡಕ್ಕಾಗಿ ಕೈ ಎದ್ದು ಕೈ ಕಲ್ಪವೃಕ್ಷವಾಗುವುದು ಅನ್ನುವಂಥ ಮಾತನ್ನು ನಾನು ನೋಡ್ತಾ ಇದ್ದೀವಿ. ಹಾಗಾಗಿ ಈ ಕನ್ನಡ ಇದೊಂದು ಕರ್ನಾಟಕ ಅಂತಕ್ಕಂಥ ರಾಜ್ಯದ ಭಾಷೆ ಆದ್ರೆ ಕನ್ನಡ ಅನ್ನೋದು ತದ್ಭವ ರೂಪವಾಗಿರ್ತಕ್ಕಂಥ ಒಂದು ಪದವಾಗಿದೆ. ಅದಕ್ಕಾಗಿ ಈ ಕನ್ನಡ ಭಾಷೆ, ನಾಡು, ನುಡಿ, ದೇಶ ಸೇವೆಗಾಗಿ ಏನಪ್ಪಾ ಅಂದ್ರೆ ನಾವೆಲ್ಲ ಸದಾ ಕಂಕಣಬದ್ಧರಾಗಿ ಏನಪ್ಪಾ ಅಂದ್ರೆ ಇವತ್ತಿನ ಮಕ್ಕಳಿಗೆ ನಮ್ಮ ಭಾಷಾ ಅಭಿಮಾನವನ್ನು ಮೂಡಿಸ್ತಕ್ಕಂಥ ಹೊಣೆಗಾರಿಕೆ ನಮ್ಮೆಲ್ಲರ ಮೇಲಿದೆ ಅನ್ನುವಂಥ ಒಂದು ಅಭಿಮಾನದಿಂದ ಏನಪ್ಪಾ ಅಂತಂದ್ರೆ ನಾವು ಭಾಷೆಯನ್ನು ಬೆಳೆಸಬೇಕಾಗಿದೆ, ಉಳಿಸಬೇಕಾಗಿದೆ. ಅನೇಕ ಕವಿಗಳೇನಪ್ಪ ಅಂದ್ರೆ ರನ್ನ, ಪೊನ್ನ, ಜನ್ನ, ರಾಘವಾಂಕ, ಹರಿಹರ, ಕುಮಾರವ್ಯಾಸ ಈ ಎಲ್ಲ ಕವಿಗಳೆಲ್ಲ ಏನಪ್ಪಾ ಅಂದ್ರೆ ನಮ್ಮ ಕನ್ನಡ ಭಾಷೆ ಸಮೃದ್ಧವಾದಂಥ ಒಂದು ಭಾಷೆ ಅಂತನ್ನಾಗಿ ಮಾಡುವಲ್ಲಿ ಅವರ ಒಂದು ಪರಿಶ್ರಮ ಏನಪ್ಪಾ ಅಂದ್ರೆ ತುಂಬ ಸಾರ್ಥಕವಾಗಿದೆ ಅನ್ನುವಂಥದ್ದನ್ನು ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು.